ನಮಸ್ತೆ ಎಲ್ಲರಿಗೂ ಸುಸಿ ಸುತ್ತಿನಿಗೆ ಸ್ವಾಗತ ನಾನಿವತ್ತು ಸುಲಭವಾಗಿ ಐಲು ಮೀನ್ ಫ್ರೈ ಅಥವಾ ಬಂಗಡ ಫ್ರೈ ಕ್ರೀನ್ ಮಸಾಲ ಸಾರು ಎರಡನ್ನು ಮಾಡಿ ತೋರಿಸ್ತಾ ಇದ್ದೀನಿ ಬನ್ನಿ ಹೇಗೆ ಮಾಡೋದು ನೋಡೋಣ ಇಲ್ಲಿ ಬಂಗಡೆ ಮೀನನ್ನು ಚೆನ್ನಾಗಿ ತೊಳೆದು ಎರಡು ಭಾಗ ಮಾಡ್ಕೊಳ್ಳೋಣ ಇದು ಒಂದು ಕೆಜಿ ಬಾಂಗಡೆ ತಗೊಂಡಿದೀನಿ ನಾನು ತುಂಬಾ ಫ್ರೆಶ್ ಆಗಿ ಸಿಕ್ಕಿದೆ ನೋಡ್ಬೋದು ಒಂದು ಮೀನನ್ನ ಎರಡೆರಡು ಪೀಸ್ ಮಾಡ್ಕೊಳ್ತಾ ಇದ್ದೀನಿ ಮಾಡ್ಕೊಂಡ್ರೆ ಆಯ್ತಲ್ಲ ಮೀನಿಗೆ ಸ್ವಲ್ಪ ಅರಿಶಿನ ಪೌಡ್ರು ಮತ್ತೆ ಉಪ್ಪು ಪೌಡ್ರು ಹಾಕಿ ನಾನು ನಾನಿವತ್ತು ಗ್ರೀನ್ ಮಸಾಲ ಯೂಸ್ ಮಾಡಿ ಬಂಗಾರ ಮೀನು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ ಒಂದು ನಿಂಬೆಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕೊಂಡಿದೀನಿ ಒಂದು ಹತ್ತು ಹಸಿಮೆಣಸಿನಕಾಯನ್ನು ಹಾಕೊಂಡಿದ್ದೀನಿ ನೀವು ಕಾರಕದ ಹಾಕೊಳ್ಳಿ ಒಂದು ಹದಿನೈದು ಕೋಡಂಬಿ ಪೀಸ್ ಅನ್ನು ಹಾಕೊಂಡಿದೀನಿ ಇಲ್ಲಿ ಮೊಸರು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಈ ಥರ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಗಟ್ಟಿಯಾಗಿ ಇರಲಿ ಜಾಸ್ತಿ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಡಿ ಸೇಮ್ ಒಂದು ಜಾರಿಗೆನೆ ಒಂದುಡ್ಡೆ ಬೆಳ್ಳುಳ್ಳಿ ಮೂರು ಈರುಳ್ಳಿಯನ್ನು ಹಾಕಿ ಈ ಥರ ಒಂದು ಈರುಳ್ಳಿ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ಈಗ ಬಾಂಗ್ಡೆ ಸಾಂಬಾರು ಮಾಡ್ಕೊಳ್ಳೋಣ ಬಂಗಡೆ ಗ್ರೀನ್ ಮಸಾಲ ಮಾಡ್ಕೊಳ್ಳಲು ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ ಒಂದು ಮೂರು ಚಮಚ

ಈಗ ರುಬ್ಬಿಟ್ಕೊಂಡಿದ ಈರುಣಿ ಟೇಸ್ಟ್ ಹಾಕೋದಿ ಚೆನ್ನಾಗಿ ಒಂದು ನಿಮಿಷ ಫ್ರೈ ಇವಾಗ ಗ್ರೀನ್ ಮಸಾಲ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದು ನಿಧಾನ ಹುರಿಯಲ್ಲಿ ಒಂದು ಐದು ನಿಮಿಷ ಆದ್ರೂ ಫ್ರೈ ಆಗ್ಬೇಕು ಮಸಾಲೆ ಎಲ್ಲ ಚಂದ ಫ್ರೈ ಆಗಿದೆ ನೀ ಬೇಕಾದ್ರೆ ಸ್ವಲ್ಪ ಜಾರ್ನ್ ತುರುದು ಹಾಕಬಹುದು ಸ್ವಲ್ಪ ಮಸಾಲೆಗಳನ್ನು ಹಾಕೋಣ ಒಂದು ಚಮಚ ಕೊತ್ತಂಬರಿ ಪೌಡರ್ ಅನ್ನು ಹಾಕೋಳ್ತಾಯಿದೀನಿ ಅರ್ಧ ಚಮಚ गरम ಮಸಾಲೆಯನ್ನು ಹಾಕೋಳ್ತಾಯಿದೀನಿ ಒಂದು ಚಮಚ ಕಾಲ್ ಮೆಣಸ ಪೌಡರ್ ಅನ್ನು ಹಾಕೋಳ್ತಾಯಿದೀನಿ ಒಂದು ಚಮಚ ಜೀರಿಗೆ ಪೌಡರ್ ಅನ್ನು ಹಾಕೋಳ್ತೀನಿ ಸ್ವಲ್ಪ ಉಪ್ಪನೂ ಹಾಕೊಳ್ತಾ ಇದ್ದೀನಿ ಕಂದುಪ್ಪನೂ ನಾನು ಮೀನಿಗೆ ಸ್ವಲ್ಪ ಕಲಸಿಟ್ಟಿದ್ದೀನಿ ಹಾಗಾಗಿ ನೋಡ್ಕೊಂಡು ಹಾಕೊಳ್ಳಿ ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ ಚೆಂದ ತಿರುಗಿಸ್ಕೊಂಡು ಒಂದೆರಡು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳೋಣ ಮಸಾಲೆಗಳನ್ನು ಮಸಾಲ ಚೆಂದ ಕುದೀತಿದೆ ನೀವು ನೋಡ್ಬೋದು ಚೆಂದ ಒಮ್ಮೆ ತಿರುಗಿಸಿ ಆಮೇಲೆ ಮೀನು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು ಮೀನು ಹಾಕ್ಕೊಳ್ತಾ ಇದ್ದೀನಿ ಮುಚ್ಚಿ ಒಂದು ಮೂರು ನಿಮಿಷ ಬೇಯಿಸ್ಕೊಂಡು ಮತ್ತೆ ಉಲ್ಟ ಮಾಡಿ ಬೇಯಿಸ್ಕೊಳ್ಳೋಣ ಮೀನ್ ಸಾರು ಒಂದು ಗದಿ ಮೀನು ಚೆನ್ನಾಗಿ ಬೆಂದಿದೆ ಈಗ ಇನ್ನೊಂದು ಗದಿ ತಿರುಗಿಸಿ ಬೇಯಿಸ್ಕೊಳ್ಳೋಣ ಇನ್ನೊಂದು ಐದು ನಿಮಿಷ ಬೆಂದ್ರೆ ಸಾಕು ಮೀನನ್ನು ಸ್ಪೂನ್ ಹಾಕಿ ತಿರುಗಿಸೋದಕ್ಕಿಂತ ಈ ಥರ ಹಿಡ್ಕೊಂಡು ಶೇಕ್ ಮಾಡಿದ್ರೆ ಆಯಿತು ಎಲ್ಲ ಬದಿಗೆ ನೀಟಾಗಿ ಮಸಾಲೆ ಸ್ಪ್ರೆಡ್ ಆಗಿ ಚೆನ್ನಾಗಿ ಬೇಯಿಸ್ಕೊಳ್ಳುತ್ತೆ ಮುಚ್ಚಿ ಉಂಡು ಐದು ನಿಮಿಷ ಬೇಯಿಸ್ಕೊಳ್ಳೋಣ ಉರಿ ಮಧ್ಯಮ ಉರಿಯಲ್ಲಿರಲಿ ಫೈನಲಾಗಿ ಗ್ರೀನ್ ಮಸಾಲ ಫಿಶ್ ತಿನ್ನಲು ರೆಡಿ ಇದೆ ನಾನಿವತ್ತು ದೋಸೆ ಜೊತೆ ಸರ್ವ್ ಮಾಡ್ಕೊಳ್ತೀನಿ ತುಂಬ ಸೂಪರ್ ಆಗಿ ರೆಡಿ ಆಗಿದೆ ಮಾಡೋದು ತುಂಬ ಸುಲಭ ಸ್ವಲ್ಪ ಬೇಕು ಅಷ್ಟೇ ಈ ತರ ಗ್ರೇವಿ ಕೂಡ ರೆಡಿಯಾಗಿದೆ ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ ಒಂದು ಕೆ ಜಿ ಬಂಗಡೆಯನ್ನು ಫ್ರೈಗೆ ಕೂಡ ತೊಗೊಂಡಿದ್ದೀನಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ ಈಗ ಮಸಾಲೆ ಕಲಿಸ್ಕೊಳ್ಳೋಣ ಫ್ರೈಗೆ ಒಂದು ಚಮ ಚಮಚ ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ಎರಡು ಚಮಚ ಜೋಳದ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ಒಂದು ಚಮಚ ಮೈದಾ ಹಿಟ್ಟನ್ನು ಹಾಕೊಳ್ತಾ ಇದೀನಿ ಒಂದು ಚಮಚ ಕೊತ್ತಂಬರಿ ಪೌಡ್ರನ್ನು ಕೂಡ ಹಾಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಅಚ್ಚಕಾರದ ಪೌಡ್ರನ್ನು ಹಾಕೊಳ್ತೀನಿ ಒಂದು ಒಂದೂವರೆ ಚಮಚ ಆದರೂ ಬೇಕಾಗುತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ ಅರ್ಧ ಚಮಚ ಗರಂ ಮಸಾಲೆಯನ್ನು ಹಾಕೊಳ್ತಾ ಇದೀನಿ ಒಂದು ಚಮಚ ಜೀರಿಗೆ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ ಪೆಪ್ಪರ್ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ ಒಂದು ಚಮಚ ಅರ್ಶಿನ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ ಒಂದು ಚಮಚ ಕಾಚಂ ಪುಳಿಯನ್ನು ಹಾಕೊಳ್ತಾ ಇದ್ದೀನಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ ಎಲ್ಲವನ್ನು ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ತಿಕ್ಕ ಪೇಸ್ಟ್ ಮಾಡ್ಕೋಬೇಕು ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರದು ಮೇನ್ ಸರಿಯಾಗಿ ಕೋಟಿಂಗ್ ಆಗಲ್ಲ ತೆಳ್ಳಗೆ ಮಾಡ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ಥರ ಕಲಿಸ್ಕೊಳ್ಳೋಣ ನೀವು ಕಾಚಂ ಪುಳಿ ಸಿಗದವರು ಲೆಮನ್ ಜ್ಯೂಸ್ ಹಾಕ್ಕೊಂಡು ಈ ಥರ ಫ್ರೈಗೆ ಕಲಿಸ್ಕೊಳ್ಬೋದು ಮೀನಿಗೆ ಎಲ್ಲ ಪೇಸ್ಟನ್ನು ಹಾಕೊಳ್ಳೋಣ ಕಲಸಿ ಒಂದೆರಡು ಅವರಾದರೂ ಇಟ್ಟರೆ ತುಂಬ ಚೆನ್ನಾಗಾಗುತ್ತೆ ಮೀನು ಫ್ರೈ ಒಂದೆರಡು ಅವರು ಅಷ್ಟು ಬಿಡೋಣ ಮೀನು ಫ್ರೈ ಮಾಡೋದಕ್ಕೆ ಒಂದು ತವಾ ಬಿಸಿ ಒಂದ್ ಎರಡು ಚಮಚ ಎಣ್ಣೆ ಹಾಕೊಂಡಿದ್ದೀನಿ ಎಣ್ಣೆ ಬಿಸಿ ಆಗಲಿ ಎಣ್ಣೆ ಬಿಸಿ ಆಗಿದೆ ಮೀನನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ನಿಧಾನ ಅವರಿಗೆ ಮುಚ್ಚಿ ಬೇಯಿಸ್ಕೊಳ್ಳೋಣ ಮೀನು ಒಂದು ಬಂದಿದೆ ಇನ್ನೊಂದು ಗದಿನ ಚಂದ ಹಿಡಗಿಟ್ಟು ಫ್ರೈ ಮಾಡ್ಕೊಳ್ಳೋಣ ನೀರನ್ನ ಕಲಸಿ ಇಟ್ಟೇನೆ ಮಾಡ್ಬೇಕು ಅವಾಗ ತುಂಬಾ ಚೆನ್ನಾಗಿ ಮಸಾಲ ಹಿಡಿದಿರುತ್ತೆ ತುಂಬಾ ಟೇಸ್ಟ್ ಕೂಡ ಇರುತ್ತೆ ಮತ್ತೊಮ್ಮೆ ಮುಚ್ಚಿ ಬೇಯಿಸ್ಕೊಳ್ಳೋಣ ಎಲ್ಲ ಮೀನನ್ನು ಇದೇ ವಿಧಾನದಲ್ಲಿ ಮಾಡ್ಕೊಳ್ಳೋಣ ಫೈನಲ್ ಆಗಿ ಎಲ್ಲ ಮೀನು ಆಗಿ ಫ್ರೈ ಆಗಿದೆ ಎಲ್ಲ ಮೀನನ್ನು ತಗೊಂಡು ಶರು ಮಾಡ್ಕೊಳ್ಳೋಣ ಫೈನಲ್ ಆಗಿ ಗ್ರೀನ್ ಮಸಾಲಾ ಫಿಶ್ ಸೂಪರ್ ರೆಡಿ ರೆಡಿಯಾಗಿದೆ ಈಗ ಸರ್ವ್ ಮಾಡ್ಕೊಳ್ಳೋಣ ತುಂಬ ಚೆನ್ನಾಗಿರುತ್ತೆ ತಪ್ಪದೇ ನೀವು ಮನೆಯಲ್ಲಿ ಮಾಡಿ ಮೀನ್ ಫ್ರೈ ರೆಡಿ ಆಯಿತು ಅಥವಾ ಬಾಗಡ ಫ್ರೈ ಮೀನ್ ಗ್ರೀನ್ ಮಸಾಲಾ ಕರಿ ಕೂಡ ರೆಡಿಯಾಗಿದೆ ನೀವು ನೋಡ್ಬೋದು ಫೈನಲ್ ಆಗಿ ಗ್ರೀನ್ ಮಸಾಲಾ ಐಲ ಕರಿ ಐಲೆ ಫ್ರೈ ರೆಡಿ ಆಗಿದೆ ಇದೇ ನಿಧದಲ್ಲಿ ನೀವು ನಿಮ್ಮ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಶೇರ್ ಮಾಡಿಕೊಳ್ಳಿ ಹಾಗೆಯೇ ನನ್ನ ಚಾನಲ್ನ ಯಾರಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ ಮುಂದೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ ಥ್ಯಾಂಕ್ ಯು